ನನ್ನ Interesting subject sir ಇದು.
Thank you. Okay,
ಯಾಕೆಂದರೆ ನಾನು ಒಂದು ಕಾಲದಲ್ಲಿ I A S ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ ಕಾಲೇಜ್ ಡೇಸಲ್ಲಿ. ಅಫ್ಕೋರ್ಸ್ ಭಾರತೀಯ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಆ ಕಾಲೇಜ್ ಡೇಸಲ್ಲಿ I A S ಬಗ್ಗೆ ಹಂಗಿದ್ದೊಂದು ದೊಡ್ಡ ಕುತೂಹಲ ಇರುತ್ತೆ. ಬಹಳ ಬೆರಳೆಣಿಕೆಯಷ್ಟು ಜನ ಮಾತ್ರ ಅದನ್ನು ಪಾಸ್ ಮಾಡೋದಕ್ಕೆ ಸಾಧ್ಯ, ಅದರಲ್ಲಿ ಸ್ಥಾನ ಪಡೆಯೋದಕ್ಕೆ ಸಾಧ್ಯ. ನನ್ನ ಟೀಮ್ನಲ್ಲೂ ಕೂಡ, ಅಂದರೆ ನನ್ನ ಸೆಕ್ಷನ್ಸ್ನಲ್ಲಿ ಇದ್ದವರು ಕೂಡ ಬಹಳಷ್ಟು ಜನ I A S ಆಗಿದ್ದಾರೆ ಈಗ. ಬಟ್ ನಮಗೆ ಯಾವಾಗಲೂ ಅನ್ಸೋದು ಒಂಚೂರು ಮಾರ್ಗದರ್ಶನ ನಮಗೆ ಜಾಸ್ತಿ ಸಿಕ್ಕಿದಿದ್ರೆ ನಾವು ಆಗ್ತಿದ್ವೇನೋ ಅಂತ ಅನ್ಸುತ್ತೆ. But rest of the things, I Q level, ನಮ್ಮ ನಾಲೆಡ್ಜು, ನಮ್ಮ ಟೈಮು ಎಲ್ಲವೂ ಅದಕ್ಕೆ ಆ್ಯಡ್ ಆನ್ಸ್ ಆಗುತ್ತೆ. ಆದರೆ ಮಾರ್ಗದರ್ಶನ ಅನ್ನೋದು ಬಹಳ ಕೊರತೆ ಇರುತ್ತೆ. ಸೊ ಟ್ಯಾಲೆಂಟ್ಗಳಿಗೆ ಕೊರತೆ ಇಲ್ಲ, ಮಾರ್ಗದರ್ಶನಕ್ಕೆ ಕೊರತೆ. ನಿಮ್ಮ ಮುಖ್ಯ ಉದ್ದೇಶನೂ ಅದೇ ಆಗಿತ್ತು. ಇದಾರೆ ನಮ್ಮಲ್ಲಿ I A ಎಸ್ಗಳು, ಆದರೆ ಮಾರ್ಗದರ್ಶನ ಕಮ್ಮಿ ಇದೆ ಅಂತ.
ಹೌದು ಮ್ಯಾಮ್. ಆ್ಯಕ್ಚುಲಿ ಹೇಗೆ ಅಂತಂದರೆ, ನಮಗೆ ಬೇಕಾಗಿರೋ ಅಂಥ ಸ್ಟೂಡೆಂಟ್ಸು ಅವ್ರಿಗೆ ಟ್ಯಾಲೆಂಟ್, I Q ಆ ಥರ ಏನೂ ಇಲ್ಲ. ನನಗೆ ಇಂಟ್ರೆಸ್ಟ್ ಹೊಂದಿದ್ರೆ ಸಾಕು, ಉಳಿದಿದ್ದನ್ನು ನಾವು ಮಾಡಿಸ್ತೀವಿ.
ಇಂಟ್ರೆಸ್ಟ್ ಒಂದಿದ್ರೆ.
ಓಕೆ, ಯಾವುದೇ ಒಂದು ಒಂದು ವ್ಯಕ್ತಿ, ಯಾವುದೇ ಒಬ್ಬ ಸ್ಟೂಡೆಂಟು ಬೇಸಿಕಲಿ ಅವರು ಇಂಟೆಲಿಜೆಂಟಾಗಿ ಹುಟ್ಟೋಲ್ಲ, ಇಲ್ಲ ಅವರಿಗೆ ಬರ್ತಾನೆ ಟ್ಯಾಲೆಂಟ್ ಎಲ್ಲ ಇಟ್ಕೊಂಬರಲ್ಲ.
ಹ್ಞೂ
ಸೊ ಅವ್ರಿಗೆ ಬರ್ತಾ ಬರ್ತಾ ಯಾವ ಥರ ಇಂಟ್ರೆಸ್ಟ್ ಇರುತ್ತೆ ಆ ರೀತಿ ಅವರು ಮುನ್ನಡೀತಾ ಹೋಗ್ತಾರೆ. ಬೇಸಿಕಲಿ ನಮ್ಮ ಊರಲ್ಲಿ, ನಮ್ಮ ಸೌತ್ ಇಂಡಿಯಾದಲ್ಲಿ as a general and Karnataka in particular ಹೇಳಬೇಕು ಅಂತಂದರೆ, ಇಲ್ಲಿ I A S ಕಡೆಗೆ ಸ್ವಲ್ಪ ಒಲವು ಕಮ್ಮಿ ಇದೆ, ಸ್ವಲ್ಪ ಕಮ್ಮಿ ಇದೆ ಅಷ್ಟು.
ಕಮ್ಮಿ ಇದೆಯಾ? ಓ
ನಾರ್ತ್ ಕರ್ನಾಟಕದ ಕಂಪ್ ನಾರ್ತ್ ಇಂಡಿಯಾಗೆ ಕಂಪೇರ್ ಮಾಡಿದ್ರೆ ಸೌತ್ ಇಂಡಿಯಾದಲ್ಲಿ I A S ಆಗಬೇಕು ಅನ್ನೋ ಆಸ್ಪಿರೆಂಟ್ ಸ್ವಲ್ಪ ಕಮ್ಮಿ ಇದ್ದಾರೆ.
ಓಕೆ. ಓ ಓಕೆ.
ಸೊ ಆ ಕಡೆ ನಮಗೆ ಆಪ್ಷನ್ಸ್, ನಾರ್ತ್ ಇಂಡಿಯಾದಲ್ಲಿ ಆಪ್ಷನ್ಸ್ ಭಾಳ ಕಮ್ಮಿ ಇದೆ. ಈ ಇಂಜಿನಿಯರಿಂಗ್ ಆಪ್ಷನ್ಸ್ ಇಲ್ಲ, ಮೆಡಿಕಲ್ ಆಪ್ಷನ್ಸ್ ಇಲ್ಲ, ಬೇರೆ ಪ್ರೈವೇಟ್ ಜಾಬಲ್ಲಿ ಸಿಗುವಂಥ ರೆನ್ಯುಮರೇಷನ್ಸ್ ಭಾಳ ಕಮ್ಮಿ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಅಲ್ಲಿ ಪ್ರೈಮರಿ ಏಮ್ I A S ಆಗ್ಬೇಕು ಆಗಬೇಕು ಅಂತ ಇರುತ್ತೆ. ಈಗ ಬಿಹಾರ್, ಯು ಪಿ ಇಲ್ಲ ಆ ಬೆಲ್ಟ್ ತೊಗೊಂಡ್ರೆ ಅಲ್ಲಿ ತುಂಬ ಜನ ಆಸ್ಪಿರೆಂಟ್ಸ್ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಪಾಪ್ಯುಲೇಷನ್ ಜಾಸ್ತಿ ಇದೆ, ನಂಬರ್ ಆಫ್ ಆಸ್ಪಿರೆಂಟ್ಸ್ ಜಾಸ್ತಿ ಇದ್ದರೆ ನಂಬರ್ ಆಫ್ ಸೆಲೆಕ್ಷನ್ಸು ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ನಮ್ಮ ಕಡೆ ಕಂಪ್ಯಾರಿಟಿವ್ಲಿ ಇವಾಗ ಇವಾಗ ಈ ಕೊರೋನಾ ಕೋವಿಡ್ ನಂತರ ಸ್ವಲ್ಪ I A S ಕಡೆ ಒಲವು ಜಾಸ್ತಿ ಆಗ್ತಾ ಇದೆ.
ಯಾಕದು?
ಪ್ರೈವೇಟ್ ಜಾಬ್ ಇನ್ಸೆಕ್ಯೂರಿಟಿ ಅಂತ ಹೇಳ್ಬೋದು. ಕೆ ತುಂಬ ಜನ ಕೆಲಸ ಕಳ್ಕೊಂಡಿದ್ದಾರೆ, ಬಟ್ ಯಾವುದೇ ಸರ್ಕಾರಿ ನೌಕರಿ, ಯಾವುದೇ I A S ಕೆಲಸ ಕಳ್ಕೊಂಡಿಲ್ಲ. ಇನ್ಫ್ಯಾಕ್ಟ್ ಅವರು ಆ ಟೈಮಲ್ಲಿ ಮಾಡಿರೋವಂಥ ಒಂದು ಸಾಧನೆ, ಒಬ್ಬ I A S ಆಗಿ ಒಂದು ಸಮಾಜದಲ್ಲಿ ಯಾವ ರೀತಿ ಚೇಂಜಸ್ ತರ್ಬೋದು, ಎಷ್ಟು ಜನದ ಲೈಫ್ನ ಟಚ್ ಮಾಡ್ಬೋದು ಅನ್ನೋ ಒಂದು ಒಂದು ಸೀನ್ ನಮಗೆ ಕೊರೋನಾ ಟೈಮಲ್ಲಿ ಸಿಕ್ಕಿದೆ.
ಹ್ಞೂ ಹ್ಞೂ
ಯಾಕಂದರೆ ಪ್ರತಿಯೊಂದು ಆಪ್ರೇಷನ್ಸ್, ಪ್ರತಿಯೊಂದು ಏನಲ್ಲಿ ಲೈಫ್ ಸೇವಿಂಗ್ ಆ್ಯಕ್ಟಿವಿಟೀಸ್ ಆಗ್ತಿತ್ತು, ಅದನ್ನೆಲ್ಲ ಒಬ್ಬರು ಜಿಲ್ಲಾಧಿಕಾರಿ ಇಲ್ಲ ತಹಸೀಲ್ದಾರ್ ಇಲ್ಲ ಯಾವುದೋ ಒಬ್ಬ ಸಿವಿಲ್ ಸರ್ವೆಂಟೇ ಹೆಡ್ ಮಾಡ್ತಾಯಿದ್ರು. ಅದರಿಂದ ಅವ್ರ ಇಂಪಾರ್ಟೆನ್ಸ್ ಜಾಸ್ತಿ ಆಗಿದೆ, ಅವ್ರು ಏನು ಮಾಡ್ಬೋದು ಅನ್ನೋದು ಜನದ ಕಣ್ಣಿಗೆ ಬಂದಿದೆ. ಪ್ಲಸ್ ಯಾರೂ ನೌಕರಿ ಕಳ್ಕೊಂಡಿಲ್ಲ.
ಹ್ಞೂ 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 ಹ್ಞೂ
ಆ ರೀತಿಯಿಂದ ಇವಾಗ ಸ್ವಲ್ಪ ಒಲವು ಜಾಸ್ತಿ ಆಗ್ತಾ ಇದೆ, ನಂಬರ್ ಆಫ್ ಆಸ್ಪಿರೆಂಟ್ಸ್ ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಞೂ
ಬಟ್ ಆಸ್ಪಿರೆಂಟ್ಸ್ ಜಾಸ್ತಿ ಆಗ್ತಾ ಇದ್ದಂಗೆ ಒಂದು ಜನರಲ್ ಟೆಂಡೆನ್ಸಿ ಇದೆ, ನಮ್ಮ ನಮ್ಮ ಸೌತ್ ಇಂಡಿಯಾದಲ್ಲಿ ಇಲ್ಲಿ ನಮಗೆ I A S ಮಾಡೋಕ್ಕಾಗಲ್ಲ, I A S ಮಾಡಬೇಕು ಅಂದರೆ ಡೆಲ್ಲಿಗೆ ಹೋಗಬೇಕು.
ಹ್ಞೂ ಹಾಂ, ಯಾಕದು ಹಾಗೆ?
ನಾನು ಕಳೆದ ಒಂದು ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ನಾನು ಡೆಲ್ಲಿನಲ್ಲೇ ಪಾಠ ಮಾಡ್ತಾಯಿದ್ದೀನಿ. ಡೆಲ್ಲಿನಲ್ಲಿ ನಾನೊಂದು ಸಿಕ್ಸ್ಟೀನ್ ಇನ್ಸ್ಟಿಟ್ಯೂಷನ್ಸ್, ಇಂಡಿಯಾದ ಟಾಪ್ ಇನ್ಸ್ಟಿಟ್ಯೂಷನ್ಸಲ್ಲಿ as a senior faculty teach ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ನನಗೊಂದು ಮೂರು ಮೂರುವರೆ ಸಾವಿರ ಜನ ನಮ್ಮ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಪ್ರದೇಶ್ ಈ ರೀಜನಿಂದ ಬರೋರು ಸಿಗ್ತಾರೆ ನಮ್ಮ ಸ್ಟೂಡೆಂಟ್ಸ್.
ಯಾಕೆ ಇಲ್ಲಿ ಇಲ್ಲಿ ಸವಲತ್ತುಗಳ ಪ್ರಾಬ್ಲಮ್ ಇದೆಯಾ ಅಥವಾ ಏನು ಏನು ಪ್ರಾಬ್ಲಮ್ಮು?
ನಾವು ಇಂಟಿಗ್ರೇಟ್ ಮೇಡಮ್, ಅಲ್ಲಿ ಡೆಲ್ಲಿ ಭಾಳ ಹಿಂದೆಯಿಂದನೂ ಒಂದು ಹಬ್ಬಾಗಿ ಬಂದಿದೆ. ಅಲ್ಲಿ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಹೇಗಿದೆ ಅಂತಂದರೆ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಸೆವೆಂಟೀಸ್ ಏಯ್ಟೀಸಿಂದನೂ ಅಲ್ಲಿ ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಇದ್ದಾವೆ. ಆ ಟೈಮಲ್ಲಿ ನಮ್ಮಲ್ಲಿ ಇರಲಿಲ್ಲ ಬೆಂಗಳೂರಲ್ಲಿ. ನಮ್ಮ ಬೆಂಗಳೂರಲ್ಲಿ ಇವಾಗ ಇವಾಗ ಹಬ್ ಥರ ಶುರು ಆಗ್ತಾ ಇದೆ.
ಹ್ಞೂ
ಅದಕ್ಕೆ ಅಲ್ಲಿಂದ ಒಂದು ಹಿಸ್ಟಾರಿಕಲ್ ಸಕ್ಸಸ್ ನಡೆದಿರೋ ಒಂದು ಸ್ಟೋರಿ ಇದೆ. ಸೊ ಅದಕ್ಕೋಸ್ಕರ ಡೆಲ್ಲಿನಲ್ಲೇ ಮಾಡಬೇಕು ಅಂತ ಜನ ಇಲ್ಲಿಂದ ಹೋಗ್ತಾರೆ ಅಲ್ಲಿಗೆ.
ಹ್ಞೂ ಹ್ಞೂ
ಅಲ್ಲಿ ಕ್ವಾಲಿಟಿ ಎಜುಕೇಷನ್ ಇದೆ. ಯಾಕಂದರೆ U P S C specifics teach teachers ಸಿಗ್ತಾರೆ.
ಹಾಂ
ಅದಕ್ಕೆ ಅಂತಲೇ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಡೆಸ್ತಾ ಇರೋ ಇನ್ಸ್ಟಿಟ್ಯೂಷನ್ಗಳಿದ್ದಾವೆ. ಆ ಇನ್ಸ್ಟಿಟ್ಯೂಷನ್ಗಳಲ್ಲಿ ಸಕ್ಸಸ್ ರೇಟ್ ಆಬ್ವಿಯಸ್ಲಿ ಜಾಸ್ತಿ ಇದೆ ಅವರಿಗೆ. ಅವರು ಯು ಪಿ ಎಸ್ ಸಿನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸೊ ಅವರು ಇಲ್ಲಿಗೆ ಸೌತಿಗೆ ಬರಲ್ಲ, ಯಾಕಂದರೆ ಅಲ್ಲಿ ಜಾಸ್ತಿ ಜನ ಸಿಗ್ತಾರೆ, ಜಾಸ್ತಿ ಆಸ್ಪಿರೆಂಟ್ಸ್ ಸಿಗ್ತಾರೆ. ಓಕೆ, ಅಲ್ಲಿ ಅಲ್ಲಿ ಫೈನಾನ್ಸ್ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಅದು ಒಂಥರ ಹಬ್ಬಾಗಿ ಕ್ರಿಯೇಟ್ ಆಗಿದೆ.
ಓಕೆ,
ಅದೇ ಅದೇ ಕಾರಣಕ್ಕೋಸ್ಕರ ಇಲ್ಲಿಂದ ತುಂಬ ಜನ ಅಲ್ಲಿಗೆ ಹೋಗ್ತಾರೆ.
ಬರೀ ಇನ್ ಡೆಲ್ಲಿ?
ಡೆಲ್ಲಿ ಡೆಲ್ಲಿ ಮೇನ್ಲಿ.
ಹ್ಞೂ
ಸ್ವಲ್ಪ ಸ್ವಲ್ಪ ಹಬ್ಗಳಿದ್ದಾವೆ. ಅಲಹಾಬಾದ್ ಮುಂಚೆ ಇತ್ತು, ಬಟ್ ಅಲಹಾಬಾದಿಂದ ಡೆಲ್ಲಿ ಹಬ್ ಶಿಫ್ಟ್ ಆಯಿತು.
ಓಕೆ ಓಕೆ
ಅದಕ್ಕೋಸ್ಕರ ಇಲ್ಲಿಂದ ಹೋಗ್ತಾರೆ ಸ್ಟೂಡೆಂಟ್ಸು. ಬಟ್ ಅಲ್ಲಿ ತುಂಬ ಜನ ಉಳಿಯಲ್ಲ, ಅರ್ಧಕ್ಕರ್ಧ ಜನ ವಾಪಸ್ ಬಂದ್ಬಿಡ್ತಾರೆ.
ಹ್ಞೂ ಯಾಕೆ?
ಡೆಲ್ಲಿನಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ತುಂಬ ಜಾಸ್ತಿ, ತುಂಬ ಕಾಸ್ಟ್ಲಿ ಏರಿಯಾ.
ಹ್ಞೂ
ಆ್ಯಂಡ್ ವೆದರ್ ಅವರಿಗೆ ಎಕ್ಸ್ಟ್ರೀಮ್ ವೆದರ್, ತುಂಬ ಥಂಡಿ ಇಲ್ಲ ತುಂಬ ಬಿಸಿಲಿರುತ್ತೆ.
ಹ್ಞೂ
Summer is like very hot, winter is like very cold.
Very cold. ಹ್ಞೂ
Okay, pollution, ಆಮೇಲೆ language barriers, cultural barriers, food problem, ತುಂಬ ಲಿಸ್ಟ್ ಇದೆ.
ಹ್ಞೂ ಹ್ಞೂ
ಆ ಲಿಸ್ಟ್ ಇದಕ್ಕೋಸ್ಕರ ಅಲ್ಲಿ ಹುಡುಗರು ನಮ್ಮ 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 ಸ್ಟೂಡೆಂಟ್ಸು, ಕರ್ನಾಟಕದ ಸ್ಟೂಡೆಂಟ್ಸು ಅಲ್ಲಿ ಇರೋಕ್ಕಾಗಲ್ಲ, ವಾಪಸ್ ಬಂದುಬಿಡ್ತಾರೆ.
ಓ
ಅದನ್ನು ನಾನು ಈ ಟ್ರೆಂಡನ್ನು ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸಿಂದ ನೋಡ್ತಾ ಇದ್ದೀನಿ.
ಓಕೆ, ಸೊ ಅಂಥವರಿಗೆ I think Mentora I A S help ಮಾಡುತ್ತೆ ಅಂತ ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ನಮ್ಮ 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 ಮೇಜರ್ ನನ್ನ ನಾನು ಅಲ್ಲಿ ನನ್ನ ನನ್ನ ಕ್ರಿಯೇಟ್ ಮಾಡಿರೋ ಒಂದು ಬೇಸ್ನ ಬಿಟ್ಟು ನಾನು ಬೆಂಗಳೂರಿಗೆ ಬಂದು ಈ ಇನ್ಸ್ಟಿಟ್ಯೂಷನ್ ಓಪನ್ ಮಾಡಿರೋದೇ ಅಂಥ ಸ್ಟೂಡೆಂಟ್ಸಿಗೆ ಅಲ್ಲಿಗೆ ಹೋಗಬೇಕಾಗಿಲ್ಲ, ಇಲ್ಲೇ ಇಲ್ಲೇ ನಾವು ಅದೇ ಕ್ವಾಲಿಟಿ ಎಜುಕೇಷನ್ ಕೊಡ್ತೀವಿ.
ವಂಡರ್ಫುಲ್. ಈಗ I A S ಮಾಡಬೇಕು ಅಂದರೆ ದುಡ್ಡು ಚೆನ್ನಾಗಿರ್ಬೇಕಾ ಪುಸ್ತಕಗಳನ್ನು ಕೊಂಡ್ಕೊಳ್ಳೋದಕ್ಕೆ, ಕೋಚಿಂಗ್ ತೊಗೊಳೋದಕ್ಕೆ, ಅಥವಾ I Q level ಚೆನ್ನಾಗಿರ್ಬೇಕಾ? ಏನಿರಬೇಕು ಒಬ್ಬ I A S ಮಾಡಬೇಕು ಅಂದರೆ?
ಮ್ಯಾಮ್, I A S ಮಾಡಬೇಕು ಅಂತಂದರೆ ಅವರಿಗೆ I A S ಆಗಬೇಕು ಅನ್ನೋ ಒಂದು ಇಚ್ಛೆ ಇದ್ದರೆ ಸಾಕು. ಅಂದರೆ ತುಂಬ ಡೀಪಾಗಿ ಒಂದು ಮನಸ್ಥಿತಿ ಬಂದ್ಬಿಟ್ರೆ ನಾನು ಆಗಲೇಬೇಕು ಅಂತ ಖಂಡಿತ ಅವ್ರು ಆಗ್ತಾರೆ.
ಹ್ಞೂ
ಅದಕ್ಕೆ ಮಾರ್ಗದರ್ಶನ ಈಗ ಹೇಳ್ತಾರಲ್ಲ, when you aspire something the entire universe will support you.
ಹ್ಞೂ ಹ್ಞೂ ಹ್ಞೂ
So ಅದೇ ರೀತಿ ನೀವು ಏನಾದ್ರು ಒಂದು ಉದ್ದೇಶ ಇಟ್ಕೊಂಡು ನಾನು ಈಗ I A S ಆಗಬೇಕು ಅನ್ನೋ ಒಂದು ಏಮ್ ಇಟ್ಕೊಂಡು ಹೊರಟ್ರೆ ಎಲ್ಲದು ತಾನು ತಾನಾಗೆ ಬರುತ್ತೆ.
ಹ್ಮ್
ಸೊ ತುಂಬ ತುಂಬ ಜನ ಏನನ್ಕೋತಾರೆ ಅಂದರೆ, ನಾನು ರ್ಯಾಂಕರ್ ಆಗಿರಬೇಕು, ನಾನು ಟಾಪರ್ ಆಗಿರಬೇಕು, ನಾನು ಫಸ್ಟ್ ರ್ಯಾಂಕರ್ ಆಗಿರಬೇಕು, ಆಗ ಮಾತ್ರ ಮಾಡಬೇಕು, ಆ ಥರ ಏನಿಲ್ಲ. ನಾನು ನನ್ನ ಕೆರಿಯರಲ್ಲಿ ಜಸ್ಟ್ ಪಾಸ್ ಆಗಿರೋ ಅಂಥ ಡಿಗ್ರಿ ಸ್ಟೂಡೆಂಟ್ಸ್ ನೋಡಿದ್ದೀನಿ. ಡಿಗ್ರಿನಲ್ಲೇ ಜಸ್ಟ್ ಪಾಸ್ ಮಾಡ್ಕೊಂಡು ಬಿ ಎ ಮಾಡ್ಕೊಂಡು ಬಿ ಎಸ್ ಸಿ ಮಾಡ್ಕೊಂಡು ಬರ್ತಾರೆ. ಬಟ್ ಅವರಿಗೆ ಎಷ್ಟು ಮಾಡಬೇಕು ಅನ್ನೋ ಛಲ ಇರುತ್ತೆ ಅಂದರೆ, ಅದಾದಮೇಲೆ ಅವರು ಕುತ್ಕೊಂಡು ಅದಕ್ಕೆ ಅಂತಲೇ ಡೆಡಿಕೇಟೆಡ್ ಆಗಿ one one and half year spend ಮಾಡಿ I A S ಆಗಿ ಹೊರಟೋಗಿದ್ದಾರೆ.
ಹ್ಮ್ ಹ್ಮ್
ಅದೇ ರೀತಿ ನನ್ನ ಸ್ಟೂಡೆಂಟ್ಸಲ್ಲಿ ತುಂಬ ಜನ ಗೋಲ್ಡ್ ಮೆಡಲಿಸ್ಟ್ಗಳಿದ್ದಾರೆ, ಫಸ್ಟ್ ರ್ಯಾಂಕರ್ಸು, ಗೋಲ್ಡ್ ಮೆಡಲಿಸ್ಟು. ಅವರಿಗೆ ಫಸ್ಟ್ ಸ್ಟೇಜ್ ಕೂಡ ಕ್ಲಿಯರ್ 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 ಮಾಡೋಕ್ಕಾಗ್ದೇ ವಾಪಸ್ ಹೋಗೋರಿದ್ದಾರೆ.
Okay.
So it doesn't matter ಕಿ ಅವರ
ಅಂದರೆ ಕಾಲೇಜ್ ಡೇಸಲ್ಲಿ ಗೋಲ್ಡ್ ಮೆಡಲಿಸ್ಟ್ಗಳಿದ್ರು, ಫಸ್ಟ್ ರ್ಯಾಂಕ್ಸ್ ಇದ್ರು, ಅವ್ರು ಫಸ್ಟ್ ಸ್ಟೇಜ್ ಕೂಡ I A S ಅಲ್ಲಿ ಕ್ಲಿಯರ್ ಮಾಡ್ಕೊಳಕ.
ಕ್ಲಿಯರ್ ಮಾಡೋಕ್ಕಾಗ್ದಿರೋವಂಥ ಎಕ್ಸಾಂಪಲ್ಸು ಇದ್ದಾವೆ.
Why is that? ಯಾಕೆ?
Ma'am, it it's an entirely different preparation. ನಿಮ್ಮ ಹಿಂದಿನ ಅಚೀವ್ಮೆಂಟ್ಸ್ ಏನಿದೆ, it does not matter.
ಓ
ನಿಮಗೆ I A S ಆಗಬೇಕು ಅಂದರೆ it's a different kind of preparation. ಅದಕ್ಕೆ ಅಂತಲೇ ಈಗ ನಾವು ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನೀವು I A S ಆಗಬೇಕಾದ್ರೆ ಮೊದಲನೇ ಸ್ಟೇಜಲ್ಲೇ ನಿಮಗೆ history, geography, polity, economics, science ಎಲ್ಲ ಸಬ್ಜೆಕ್ಟ್ಸನ್ನು ಟಚ್ ಮಾಡಬೇಕು.
ಹ್ಮ್
You should be you know a jack of all and master of none.
ಹ್ಮ್
ಯಾವುದೋ ಒಂದು ಸಬ್ಜೆಕ್ಟಲ್ಲಿ ಎಕ್ಸ್ಪರ್ಟ್ ಆಗಿದ್ರೆ ಆಗಲ್ಲ. ಅದಕ್ಕೆ ಅಂತಲೇ ಬೇರೆ ತಯಾರಿನೇ ಇದೆ. ಅದಕ್ಕೋಸ್ಕರ ನಾವು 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 ಅದನ್ನು ತಯಾರಿ ಮಾಡ್ಸೋಕ್ಕೆ ಇರ್ತೀವಿ. ಬೇರೆ ಬೇರೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ನ ಕರ್ಕೊಂಬಂದು ಆ ಸಬ್ಜೆಕ್ಟಲ್ಲಿ ಎಕ್ಸಾಮ್ಗೆ ಎಷ್ಟು ಬೇಕೋ ಅಷ್ಟೇ ಕಲಿಸ್ತೀವಿ.
I Q level high ಇರಬೇಕಾ?
ತೊಂದರೆ ಇಲ್ಲ ಮ್ಯಾಮ್, ಏನೂ ಇಲ್ಲ. I Q level doesn't matter ನಿಮಗೆ. See, anybody, you know any person who is mentally well, normal ಇದ್ದಾರೆ ಅಂತಂದರೆ ಅವ್ರಿಗೆ ಇರೋಷ್ಟು I Q level ಸಾಕು. ಈಗ ತುಂಬ ಜನಕ್ಕೆ ಇನ್ಸೆಕ್ಯೂರ್ ಫೀಲ್ ಆಗಿರೋದು ಅಂದರೆ, ನನಗೆ I Q level ಇಲ್ಲ, ನನಗೆ ಮೆಮೊರಿ ಪವರ್ ಇಲ್ಲ, ನನಗೆ ಅರ್ಥ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
That's all techniques. ಅದೆಲ್ಲ ತೊಂದರೆ ಇಲ್ಲ ma'am, they can be trained.
ಮ್ಯಾಥ್ಸಲ್ಲಿ ಗುಡ್ ಇರಲ್ಲ ಅವರು, ಸೈನ್ಸಲ್ಲಿ good ಇರಲ್ಲ.
If anybody is trainable, then he will be you know good enough. ನಮಗೆ ಒಂದು ರಾ ಮೆಟೀರಿಯಲ್ ಬೇಕು. We need an empty vessel.
Hmm
So ಅದರೊಳಗೆ ತುಂಬ ಜವಾಬ್ದಾರಿ ನಮ್ಮದು.
ನಾನು ಅದನ್ನು I think I should decode it how it is ಅಂತ. ಯಾಕೆಂದರೆ ಕೆಲವರಿಗೆಲ್ಲ ಹೇಗಾಗತ್ತೆ ಅಂತ ಹೇಳಿದ್ರೆ, ಮ್ಯಾಥ್ಸಲ್ಲಿ ನಾವು ಗುಡ್ಡಿಲ್ಲ, ಸೈನ್ಸಲ್ಲಿ ನಾವು ಗುಡ್ಡಿಲ್ಲ, ಮೆಮೊರಿ ಪವರ್ ಇಲ್ಲ, ಮಾರ್ಕ್ಸ್ ಹಿಂಗಿದೆ, ನಾವೆಲ್ಲ ಎಲ್ಲಿ I A S ಆಗಬಹುದು ಅಂತ ಅನ್ಕೋತಾರೆ.
ಈ ಈ ಮಿಸ್ಕನ್ಸೆಪ್ಷನ್ ಹೋಗಬೇಕು ಮ್ಯಾಮ್.
ಹ್ಮ್
ಈ ಮಿಸ್ಕನ್ಸೆಪ್ಷನ್ ಕನ್ಸೆಪ್ಷನ್ ಏನಿದೆ, ತುಂಬ ಮೊದಲೇ ಪ್ರೀ ಆಗಿ ನಾವು ತಿಳ್ಕೊಬಿಡ್ತೀವಿ, ನಮ್ಮ ಕೈಲಿ ಆಗಲ್ಲ, ನಮ್ಮಲ್ಲಿ ಆಗಲ್ಲ, ನಾವು ಇದ್ರಲ್ಲಿ ವೀಕು, ಅದ್ರಲ್ಲಿ weak. So it doesn't matter ನೀವು ಯಾರಿದ್ದೀರಾ ಅಂತ. So if you have interest, that is good enough. ಅಷ್ಟು ಸಾಕು ನಮಗೆ.
ಹ್ಮ್.